ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದ ಈ ದಿನ ಮಿಥುನ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ತಿಳಿಯೋಣ. ಹಾಗೆ ಈ ದಿನದ ಪಂಚಾಂಗ, ತಿಥಿ ಮತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಈ ಎಲ್ಲಾ ವಿಚಾರಗಳನ್ನ ತಿಳಿಸೋದಕ್ಕೂ ಮುಂಚೆ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ವಾಯ ಚ ರಾಹುವೇ ಕೇತುವೇ ನಮಃ.
ವೀಕ್ಷಕರೇ, ಗುರುಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಹಾಗೆ ನೀವು ಕೂಡ ನಮ್ಮ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಬಹುದು ಅಥವಾ ಮೆಸೇಜ್ ಕೂಡ ಮಾಡಬಹುದು. ನಿಮ್ಮ ಒಂದು ಜನ್ಮ ಕುಂಡಲಿಯನ್ನ ನಮಗೆ ಕಳಿಸ್ಕೊಟ್ರೆ ಗುರುಜಿಗಳು ನೀವು ಏನ್ ಪ್ರಶ್ನೆ ಕೇಳ್ತೀರಾ ಅದರ ಆಧಾರದ ಮೇಲೆ ಉತ್ತರವನ್ನ ಕೊಡ್ತಾರೆ, ಹಾಗೆ ಪರಿಹಾರವನ್ನು ಕೂಡ ಸೂಚಿಸ್ತಾರೆ. ಗುರುಜಿ, ಇವತ್ತಿನ ನಮ್ಮ ಸಂಚಿಕೆಯಲ್ಲಿ, ಕಳೆದ ಸಂಚಿಕೆಯಲ್ಲಿ ಕೂಡ ವೃಷಭ ರಾಶಿ, ಮೇಷರಾಶಿ ಬಗ್ಗೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ರಿ. ಇವತ್ತಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂತೆ ನವಗ್ರಹಗಳ ಗೋಚಾರದ ಪ್ರಭಾವ ಹೇಗಿದೆ, ಅದರ ಒಂದು ಆಧಾರದ ಮೇಲೆ ರಾಶಿಫಲ ಏನ್ ಹೇಳ್ತಾ ಇದೆ?
ನೋಡಿ, ಮೊದಲನೇದಾಗಿ ನಾವು ರಾಶಿಫಲ ನೋಡಬೇಕಾದ್ರೆ ಗೋಚಾರದಲ್ಲಿ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳು ಒಂಬತ್ತನೇ ಮನೆಯಲ್ಲಿ ಪಂಚಗ್ರಹ ಕೂಟ ಆಗ್ತಿರುವಂಥದ್ದು ತುಂಬ ವಿಶೇಷವಾಗಿರುವಂಥದ್ದು. ರಾಹು, ಸೂರ್ಯ ಮತ್ತು ನಿಮ್ಮ ರಾಶಾಧಿಪತಿ ಮಿಥುನ ರಾಶಿಯ ರಾಶಾಧಿಪತಿ ಬುಧ, ಶುಕ್ರ, ಮಂಗಳ ಮತ್ತು ಈ ಒಂದು ಸುಖ ಸ್ಥಾನಕ್ಕೆ ಅಧಿಪತಿಯಾಗಿರುವಂಥ ಬುಧ ಕೂಡ ನಿಮಗೆ ಭಾಗ್ಯಭಾವಕ್ಕೆ ಬರುವಂಥದ್ದು. ಹಾಗೆ ತೃತೀಯ ಅಷ್ಟಮಾಧಿಪತಿ ಮತ್ತು ತೃತೀಯ ಸಪ್ತಮ ಭಾಗ್ಯಸ್ಥಾನದಲ್ಲಿರುವಂಥದ್ದು ಒಳ್ಳೆಯದು. ಮತ್ತು ಇಲ್ಲಿ ಷಷ್ಠಿಯಾಧಿಪತಿ ಕೂಡ ಭಾಗ್ಯಸ್ಥಾನದಲ್ಲಿರುವಂಥದ್ದು ಒಳ್ಳೆಯ ಒಂದು ವಿಶೇಷ ಯೋಗ ಅಂತ ಹೇಳ್ತೀವಿ. ಅಷ್ಟಮ ಭಾಗ್ಯಸ್ಥ ಭಾಗ್ಯದ ಅಧಿಪತಿಯಾದ ಶನೇಶ್ವರ ಗುರು ಕೂಡ ದಶಮ ಸ್ಥಾನದಲ್ಲಿರುವಂಥದ್ದು. ಈ ವಿಚಾರವಾಗಿ ಒಂಬತ್ತನೇ ಮನೆಗೆ ಮಿಥುನ ರಾಶಿಯವರಿಗೆ ಅತ್ಯಂತ ಬಲಿಷ್ಠವಾಗಿರುವಂಥ ಒಂದು ಗೋಚಾರ ಈ ಫೆಬ್ರವರಿ ತಿಂಗಳಲ್ಲಿ ಜರುಗ್ತಾ ಇದೆ. ಸೊ ಇಲ್ಲಿ ಒಂಬತ್ತನೇ ಮನೆ ಅಂತಂದರೆ ದೈವಸ್ಥಾನ ಅಂತ ಹೇಳ್ತೀವಿ, ಭಾಗ್ಯಸ್ಥಾನ ಅಂತ ಹೇಳ್ತೀವಿ, ಮತ್ತು ಪೂರ್ವ ಪುಣ್ಯ ಅಂತ ಹೇಳ್ತೀವಿ, ತಂದೆ ಸ್ಥಾನ ಅಂತ ಹೇಳ್ತೀವಿ. ಇದೆಲ್ಲ ಮಿಥುನ ರಾಶಿಯವರಿಗೆ ಬಲವಾಗುವಂಥದ್ದು. ಅದರ ಫಲಗಳ ಮುಂದೆ ನೋಡ್ತಾ ಹೋಗೋಣ. ಇನ್ನು ಉಳಿದಂತೆ ಗುರು ಮತ್ತು ಶನಿ ಭಗವಾನರ ಒಂದು ಗೋಚಾರ ಫಲ ನೋಡೋದಾದರೆ, ಗುರು ಭಗವಾನರು ಪ್ರಸ್ತುತ ಮಿಥುನ ರಾಶಿಯವರಿಗೆ ರಾಶಿಯಲ್ಲೇ ಇರುವಂಥದ್ದು. ಜನ್ಮಗುರು ನರೋ ದುಃಖ ಅನ್ನಂಗೆ ಸ್ವಲ್ಪ ಸಮಸ್ಯೆಗಳಿದ್ದರೂ ಕೂಡ ರಾಶಿಯಲ್ಲಿ ಗುರು ಮುಂದಿನ ಬರುವಂಥ ಕಾಲಮಾನದಲ್ಲಿ ಗುರುಬಲ ಕೂಡ ಸಿಗುವಂಥದ್ದು. ದ್ವಿತೀಯಕ್ಕೆ ಗುರು ಹೋಗ್ತಾರೆ, ಅಲ್ಲಿವರೆಗೂ ಸ್ವಲ್ಪ ನಿಧಾನ ಆಗಿರುತ್ತೆ. ಗೋಚಾರದಲ್ಲಿ ನಾವು ಹೇಳ್ದಂಗೆ ಅಷ್ಟಮ ಮತ್ತು ಭಾಗ್ಯಾಧಿಪತಿಯಾದ ಶನೇಶ್ವರ ಗ್ರಹರು ದಶಮ ಸ್ಥಾನಕ್ಕೆ ಬರುವಂಥದ್ದು ಒಳ್ಳೆಯ ಯೋಗ. ನಿಮಗೆ ಭಾಗ್ಯ ಮತ್ತು ಕೆಲಸ ಮತ್ತು ಇದರಲ್ಲಿ ಅನುಕೂಲ ಹೆಚ್ಚಾಗುವಂಥದ್ದು. ಬಹಳ ಮುಖ್ಯವಾಗಿ ಗೋಚರ ಫಲದಲ್ಲಿ ಪಂಚಗ್ರಹಗಳ ಕೂಟ ಬಲವಾಗಿ ಒಳ್ಳೆಯ ಸ್ಥಿರವಾದ ಫಲಗಳನ್ನು ಫೆಬ್ರವರಿ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಕೊಡುವಂಥದ್ದು.
ಗುರುಜಿ, ಇನ್ನು ನೀವು ತಿಳಿಸಿರುವಂತಹ ನವಗ್ರಹಗಳ ಗೋಚಾರದ ಪ್ರಭಾವ ವಿಸ್ತೃತವಾಗಿ ನೋಡೋದಾದ್ರೆ ಇದು ಹೇಗೆ ಮಿಥುನ ರಾಶಿಯವರ ಮೇಲೆ ಪರಿಣಾಮ ಬೀರ್ತಾ ಇದೆ, ಹೇಗೆ ಅಂತ ಹೇಳಿ ಗುರು.
ನೋಡಿ, ಗ್ರಹ ಗೋಚಾರಗಳ ವಿಸ್ತೃತ ಪ್ರಭಾವ ಅಂದರೆ ಭಾಗ್ಯಸ್ಥಾನಕ್ಕೆ ಪಂಚಗ್ರಹ ಬರೋದ್ರಿಂದ ಪೂರ್ವ ಪುಣ್ಯ ಆಕ್ಟಿವೇಟ್ ಆಗುತ್ತೆ, ನಿಮ್ಮ ಸಕಲ ಅನುಕೂಲತೆಗಳು ವಿದ್ಯೆಯಲ್ಲಿ ಹೆಚ್ಚು ಅನುಕೂಲತೆ ಆಗುತ್ತೆ ಮತ್ತು ಯಾರು ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂಥವರು ಹೈಯರ್ ಎಜುಕೇಷನ್ ಮಾಡೋರಿಗೆ ಒಳ್ಳೆಯ ಅನುಕೂಲಗಳು ಹೆಚ್ಚಾಗುತ್ತೆ. ಮೂರನೇ ತಾರೀಕು ನಂತರ ನಿಮ್ಮ ರಾಶ್ಯಾಧಿಪತಿ ಭಾಗ್ಯಸ್ಥಾನಕ್ಕೆ ಬರುವಂಥದ್ದು. ರಾಶಿಯಿಂದ ರಾಶ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಬಂದಾಗ ದೇಹದಲ್ಲಿ ವೃದ್ಧಿ ಸ ಮತ್ತು ಆರೋಗ್ಯದಲ್ಲಿ ಸದೃಢತೆ ಸಿಗುವಂಥದ್ದು, ಮತ್ತು ಯಾವುದೇ ಅಡಚಣೆಗಳಿದ್ರೆ ದೂರ ಆಗುವಂಥದ್ದು, ದೈವಾನುಗ್ರಹದಿಂದ ನಿಮ್ಮ ಎಲ್ಲ ಒಳ್ಳೆಯ ಅನುಕೂಲತೆಗಳು ಜರುಗುವಂಥದ್ದು ಹೆಚ್ಚಾಗುವಂಥದ್ದು. ಸುಖಸ್ಥಾನಾಧಿಪತಿಯಾದ ಸೂರ್ಯ ಭಗವಾನರು ಕೂಡ ಹದಿಮೂರನೇ ತಾರೀಕು ನಂತರ ಭಾಗ್ಯಸ್ಥಾನಕ್ಕೆ ಬರುವುದರಿಂದ ಹೆಚ್ಚು ಅನುಕೂಲತೆಗಳಾಗುವಂಥದ್ದು. ಧೈರ್ಯ, ಸಾಹಸ, ಪರಾಕ್ರಮಕ್ಕೆ ಅಧಿಪತಿಯಾಗಿರುವಂಥ ಸೂರ್ಯಗ್ರಹರು ಕೆಲಸದಲ್ಲಿ ಮುನ್ನುಗ್ಗಿ ಮಾಡಲು ಹೊಸ ಚೈತನ್ಯವನ್ನು ಮಿಥುನ ರಾಶಿಯವರಿಗೆ ನಿಮಗೆ ನೀಡ್ತಾರೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ. ಮತ್ತು ಅತ್ಯಂತ ತುಂಬ ದಿನದಿಂದ ನೆನೆಗುದಿಗೆ ಬಿದ್ದಿರುವಂಥ ಕೆಲಸ ಕಾರ್ಯಗಳು ಕೂಡ ಯಶಸ್ವಿಯಾಗಿ ಫೆಬ್ರವರಿ ತಿಂಗಳಲ್ಲಿ ತಾವು ಅದನ್ನು ಸಂಪೂರ್ಣಗೊಳಿಸ್ತೀರಾ. ಮತ್ತು ಒಂದು ಯಾವುದೇ ರೀತಿಯ ಅಡಚಣೆಗಳಿದ್ರೂ ಕೂಡ ಷಷ್ಠ ಮತ್ತು ಅಷ್ಟಮ ಲಾಭಾಧಿಪತಿಯಾದ ಮಂಗಳ ಗ್ರಹರು ಕೂಡ ಇಪ್ಪತ್ತ್ಮೂರನೇ ತಾರೀಕು ಭಾಗ್ಯಸ್ಥಾನಕ್ಕೆ ಬರುವಂಥದ್ದು ಹೆಚ್ಚು ಅನುಕೂಲತೆಗಳು ಕೊಡುವಂಥದ್ದು. ವಿವಾಹ ನಿಶ್ಚಯ ಆಗಬಹುದು. ರೋಗ, ರಿಪು, ರಿಣು, ಶತ್ರುಗೆ ಅಧಿಪತಿಯಾಗಿರುವಂಥ ಮಂಗಳ ಗ್ರಹ ನಿಮಗೇನಾದ್ರು ಸಾಲ ಹೆಚ್ಚಾಗಿದ್ದರೆ, ಲೋನ್ಸಲ್ಲಿ ತೊಂದರೆ ಆಗಿದ್ದರೆ ಲೋನ್ ಸಿಗುವಂಥದ್ದು, ಹಳೆ ಸಾಲಗಳನ್ನು ತೀರಿಸ್ಕೊಳ್ಳುವಂಥದ್ದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ರಾಹು ಕೂಡ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಗೌರ್ಮೆಂಟ್ ಕೆಲಸ ಆಗುವಂಥ ಕೆಲಸ ಕಾರ್ಯಗಳೇನಾದ್ರು ಅಡಚಣೆಗಳಿದ್ದರೆ ದೂರ ಆಗುವಂಥದ್ದು, ದೂರದ ಪ್ರಯಾಣದಿಂದ ಆ ಏನಾದ್ರು ಕೆಲಸ ಕಾರ್ಯಗಳು ಜರುಗುವಂಥದ್ದು, ಮತ್ತು ಏನೇ ಅಡಚಣೆ ಇದ್ರೂ ನೆನೆಗುದಿಗೆ ಬಿದ್ದಿದ್ರು ಕೂಡ ಅದು ಕೂಡ ಕ್ಲಿಯರ್ ಆಗುವಂಥದ್ದು. ಇಷ್ಟು ಅನುಕೂಲತೆಗಳು ಒಂದು ಗ್ರಹ ಗ್ರಹ ಗೋಚಾರದ ವಿಸ್ತೃತ ಪ್ರಭಾವದಲ್ಲಿ ಇಲ್ಲಿ ಆಗುವಂಥದ್ದು.
ಗುರುಜಿ, ಇನ್ನು ರಾಶ್ಯಾಧಿಪತಿಯ ಗೋಚಾರ ಪ್ರಭಾವ ಎಷ್ಟು ಮಟ್ಟಿಗೆ ಮಿಥುನ ರಾಶಿಯವರಿಗೆ ಫಲಗಳನ್ನ ತಂದುಕೊಡ್ತಾ ಇದೆ, ಯಾವೆಲ್ಲ ಆಚರಣೆಗಳನ್ನ ಇವರು ಫೆಬ್ರವರಿ ತಿಂಗಳಲ್ಲಿ ಮಾಡ್ಕೊಳ್ಬೇಕು ಗುರುಜಿ?
ನೋಡಿ, ತುಂಬ ವಿಶೇಷವಾಗಿ ರಾಷ್ಟ್ರಾಧಿಪತಿಯಾದ ಒಂದು ಸುಖಸ್ಥಾನಾಧಿಪತಿಯಾದ ಭಾಗ್ಯಸ್ಥಾನದಲ್ಲಿ ಗೋಚರದಲ್ಲಿ ಒಳ್ಳೆಯ ಫಲ ಖಂಡಿತ ನಿಮಗೆ ನೀಡುತ್ತೆ. ಅದಲ್ದಿರ ಪಂಚಗ್ರಹಗಳು ಕೂಡ ಭಾಗ್ಯಸ್ಥಾನದಲ್ಲಿ ನಿಮಗೆ ಉತ್ತಮ ಅಂಶಗಳು, ಒಳ್ಳೆಯ ಸಂಬಂಧಗಳನ್ನು ನೀಡುತ್ತಿರುವಂಥದ್ದು. ಈ ಫೆಬ್ರವರಿ ತಿಂಗಳಲ್ಲಿ ಭಾಗ್ಯಭಾವ ಅಂದರೆ ದೈವಭಾವ ಅಂತ ನಾವೇನಂತ ಹೇಳ್ತೀವಿ, ತುಂಬ ಗ್ರಹಗಳು ಬರೋದ್ರಿಂದ ಸ್ವಲ್ಪ ಶಿವನಲ್ಲಿ ಒಲವು ನಿಮಗೆ ಜಾಸ್ತಿ ಆಗುತ್ತೆ. ಶಿವನ ಆಲಯಕ್ಕೆ ಹೋಗುವಂಥದ್ದು, ಮಹಾಶಿವನ ಆರಾಧನೆ ಮಾಡುವಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಒಂಬತ್ತನೇ ಮನೆ ಅಂತಂದರೆ ನಾವು ದೈವಾನುಗ್ರಹ ಅಂತ ಹೇಳ್ತೀವಿ. ದೈವಾನುಗ್ರಹ ಅಂದರೆ ಪರಶಿವನ ಆಶೀರ್ವಾದ ಇರುವಂಥದ್ದು, ಹೆಚ್ಚು ದೈವ ಬಲ ಮಿಥುನ ರಾಶಿಯವರಿಗೆ ಸಿಗುವಂಥದ್ದು. ಪರಮಾತ್ಮನ ಆಶೀರ್ವಾದದಿಂದ ಕ್ರಾಮ ಕಾಮ, ಕ್ರೋಧ, ಮದ, ಮತ್ಸರ ಇದರೆಲ್ಲನೂ ನಿಯಮಿತವಾಗಿರುವಂಥ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ, ಶಿವಭಕ್ತರಾಗ್ತೀರಾ, ದೈವಭಕ್ತಿ ಜಾಸ್ತಿ ಆಗುತ್ತೆ. ಗುರುವಿನ ಅನುಗ್ರಹ ಪಡೆದುಕೊಂಡು ವಿಭೂತಿ ಹಾಗೂ ರುದ್ರಾಕ್ಷಿಗೆ ಇರುವಂಥ ಬಲ ನಿಮ್ಮಲ್ಲಿಗೆ ಬರುವಂಥದ್ದು, ಅಂದರೆ ನಿಮ್ಮ ರಾಶಿಯವರಿಗೆ ದಕ್ಕುವಂಥದ್ದು. ಇದರೆಲ್ಲರಿಂದ ಒಂದು ಒಂಬತ್ತನೇ ಮನೆಯಲ್ಲಿ ಪಂಚಗ್ರಹ ಕೂಟ ಆಗ್ತಿರೋದ್ರಿಂದ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಒಂದು ಶ್ರೀಕಂಠ ಯೋಗ ಪ್ರಾಪ್ತಿ ಆಗ್ತಿರುವಂಥದ್ದು ಒಳ್ಳೆಯ ವಿಚಾರ.
ಸೊ ಇದರಿಂದ ವಿವಾಹ ಭಾಗ್ಯ, ಗೃಹ ಭಾಗ್ಯ, ಸಂತಾನ ಭಾಗ್ಯ ಮತ್ತು ಪಂಚಮ ಮತ್ತು ಒಂಬತ್ತನೇ ಮನೆ ಆಕ್ಟಿವೇಟ್ ಆಗೋದ್ರಿಂದ ಇವೆಲ್ಲವೂ ಸುಸೂತ್ರವಾಗಿ ಜರುಗುವಂಥದ್ದು. ಜೊತೆಗೆ ಭಾಗ್ಯ ಭಾಗ್ಯದಲ್ಲಿ ರಾಷ್ಟ್ರಾಧಿಪತಿ ಬುಧ ಇದ್ದಾಗ ಇದರ ಫಲಗಳು ನೋಡೋದಾದರೆ ಇದಕ್ಕೆ ಕೋದಂಡ ಬುಧ ಕೂಡ ಅಂತ ನಾವು ಕರಿತೀವಿ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ಸ್ಪೆಷಾಲಿಟಿ ಜಾಸ್ತಿ ಆಗುವಂಥದ್ದು, ಯಾವುದೇ ರೀತಿ higher education, P H D, specialised education ಇದ್ದರೆ ಅದನ್ನು ಮಾಡ್ಕೊಳ್ಳುವಂಥದ್ದು ಒಳ್ಳೆಯದಾಗುತ್ತೆ. ಸ್ತ್ರೀಯರಿಗೆ ಉತ್ತಮವಾದ ಮಾಸ, ಪ್ರಯಾಣ ಮಾಡುವಂಥವರಿಗೆ ಒಂದು ಒಳ್ಳೆ ಮಾಸ ಅಂತ ಹೇಳ್ತೀವಿ. ಹಣ ಹಣಕಾಸಿನ ವ್ಯವಹಾರದಲ್ಲಿ ಅಭಿವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಪ್ರಗತಿ ಮತ್ತು ಬಂಧುಗಳ ಹೆಚ್ಚು ಸಪೋರ್ಟ್ ಇರುತ್ತೆ ಮತ್ತು ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಮತ್ತು ತಾವು ಕೇಳಿದಂಗೆ ಆಚರಣೆ ವಿಚಾರವಾಗಿ ವಿಶೇಷವಾಗಿ ಹದಿಮೂರನೇ ತಾರೀಕು ಶನಿ ಪ್ರದೋಷ ಇರುವಂಥದ್ದು, ಅವತ್ತು ಮಹಾಶಿವನ ಆರಾಧನೆ ತುಂಬ ಒಳ್ಳೆಯದು. ಮತ್ತು ಹದಿನೈದನೇ ತಾರೀಕು ಮಹಾಶಿವರಾತ್ರಿನೇ ಜರುಗು ಜರುಗುವಂಥದ್ದು, ಇದು ಕೂಡ ವಿಶೇಷ ಆಚರಣೆಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಜರುಗುವಂಥದ್ದು.
ಗುರುಜಿ, ಆಚರಣೆಗಳ ವಿಚಾರದ ಬಗ್ಗೆನೂ ಕೂಡ ತಿಳಿಸ್ಕೊಟ್ರಿ. ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ನಕ್ಷತ್ರಗಳ ಆಧಾರ ಏನಿದೆ ಅದರ ಒಂದು ಆಧಾರದ ಮೇಲೆ ಮಿಥುನ ರಾಶಿಯವರಿಗೆ ಯಾವೆಲ್ಲ ಫಲಗಳು ಫೆಬ್ರವರಿ ತಿಂಗಳಲ್ಲಿ ಸಿಗ್ತಾ ಇದೆ, ಇನ್ನು ಸಮಸ್ಯೆಗಳು ಅಥವಾ ದೋಷಗಳು ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ಯಾವೆಲ್ಲ ಪರಿಹಾರವಾಗಿ ಏನ್ ಏನ್ ಮಾಡ್ಕೊಳ್ಬೇಕು ಗುರುಜಿ?
ನೋಡಿ, ಮಿಥುನ ರಾಶಿಯವರಿಗೆ ಬಹುಮುಖ್ಯವಾಗಿ ಮೂರು ಪ್ರಮುಖ ನಕ್ಷತ್ರಗಳು ಮೃಗಶಿರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ ಬರುವಂಥದ್ದು. ಸೊ ಮಿಥುನ ರಾಶಿ ಮೃಗಶಿರ ನಕ್ಷತ್ರದವರಿಗೆ ನಿಮಗೆ ಯಾರೋ ಒಬ್ಬರು ಕಡೆಯಿಂದ ಸಡನ್ನಾಗಿ ಒಂದು ಅನುಕೂಲತೆಗಳು ಹೆಚ್ಚಾಗುವಂಥದ್ದು, ವ್ಯಾಪಾರ ವಹಿವಾಟುಗಳಲ್ಲಿ ಎಲ್ಲೋ ಅಡಚಣೆ ಇದ್ದರೆ ಒಂದು ಧನ ಸಹಾಯ ಸಿಗುವಂಥದ್ದು ಒಳ್ಳೆಯದು. ಆರಿದ್ರ ನಕ್ಷತ್ರದವರಿಗೆ ಏನಾದರೂ ಸಡನ್ನಾಗಿ ಟ್ರಿಪ್ ಪ್ಲ್ಯಾನ್ ಆಗುವಂಥದ್ದು ಮತ್ತು ಅಬ್ರಾಡ್ಗೆ ಹೋಗುವಂಥದ್ದು, ವೀಸಾ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಕೂಡ ಕ್ಲಿಯರ್ ಆಗಿ ನಿಮ್ಮ ಒಂದು ಟ್ರಿಪ್ಪನ್ನು ಕನ್ಫರ್ಮೇಷನ್ ಮಾಡ್ಕೊಳ್ಳುವಂಥದ್ದು ಒಳ್ಳೆಯದಾಗುತ್ತೆ. ಪುನರ್ವಸು ನಕ್ಷತ್ರದವರಿಗೆ ಯಾವುದೋ ಒಂದು ಪೇಪರ್ನ ವಿಚಾರವಾಗಿ ಅಡಚಣೆಗಳಿದ್ದರೆ, ಪ್ರಾಪರ್ಟಿ ವಿಚಾರವಾಗಿ ಈ ಒಂದು ಮಾಸದಲ್ಲಿ ನೀವು ಸರಿಯಾಗಿ ಸಂಪೂರ್ಣಗೊಳಿಸ್ತೀರಾ. ಸೊ ಈ ರೀತಿ ನಕ್ಷತ್ರಗಳ ಫಲಗಳನ್ನು ನೋಡೋದಾದರೆ ವಿಶೇಷವಾಗಿ ತಾವು ಕೇಳ್ದಂಗೆ ಪರಿಹಾರ ಭಾಗ ಅಂತಂದರೆ ಇಲ್ಲೇನಾಗುತ್ತೆ, ಭಾಗ್ಯಭಾವ ಆ್ಯಕ್ಟಿವೇಟ್ ಆಗೋದ್ರಿಂದ ಒಂದು ಗಣಪತಿ ಆರಾಧನೆ ತುಂಬ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಆದಷ್ಟು ಕೆಂಪು ವರ್ಣದ ಹೂವುಗಳನ್ನು ಅರ್ಪಿಸಿ ಗಣೇಶನ ಮೂರ್ತಿಗೆ ಒಂದು ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಆದಷ್ಟು ಸಾಧ್ಯವಾದಷ್ಟು ಸಕ್ಕರೆ ಮತ್ತು ಅಕ್ಕಿ ಅಥವಾ ಒಂದು ಅಡುಗೆ ಎಣ್ಣೆಯನ್ನು ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕೆ ಮಿಥುನ ರಾಶಿಯವರು ಭಾನುವಾರದೊತ್ತು ಅಥವಾ ಬುಧವಾರದೊತ್ತು ನೀಡಿದರೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಪ್ರತಿಯೊಂದು ಶನಿವಾರದೊತ್ತು ಹೆಚ್ಚು ಸುಂದರಕಾಂಡ ಪಾರಾಯಣ ಅಥವಾ ಹನುಮಾನ್ ಕವಚಂ ಅಂತ ಬರುತ್ತೆ. ಹನುಮಾನ್ ಚಾಲೀಸ ಬೇರೆ ಆದರೆ ಹನುಮಾನ್ ಕವಚಮನ ಒಂದು ವಿಶೇಷವಾಗಿ ಬರುವಂಥದ್ದು, ಅದನ್ನು ಮಾಡ್ಕೋಬೇಕು.
ಹ್ಮ್ ಹ್ಮ್
ಮತ್ತು ಆದಷ್ಟು ಭಾನುವಾರದೊತ್ತು ಹತ್ತಿರ ಇರುವಂಥ ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ತುಳಸಿಯ ಮಾಲೆ, ಕೃಷ್ಣ ಅಥವಾ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಮಾಲೆಯ ಒಂದು ದೇವರಿಗೆ ಅರ್ಪಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಪರಿಹಾರಗಳನ್ನು ಇವರು ಮಿಥುನ ರಾಶಿಯವರು ಮಾಡ್ಕೋಬೋದು. ಶೇಕಡ ನೂರಲ್ಲಿ ಎಪ್ಪತ್ತು ಪ್ರತಿಶತ ತುಂಬ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಸೊ ಸಣ್ಣ ಪುಟ್ಟ ಅಡಚಣೆಗಳಿಗೆ ಪರಿಹಾರಗಳು ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ.
ಗುರುಜಿ, ಇನ್ನು ಮಿಥುನ ರಾಶಿಯವರಿಗೆ ನೀವು ನೀಡುವಂತಹ ಒಂದು ಸೂಚನೆ ಏನು?
ಆದಷ್ಟು ಒಂದು ಹಸಿರು ಕಲರ್ ಇರುವಂಥ ಕರ್ಚೀಫನ್ನು ಪ್ರಯಾಣ ಮಾಡುವಾಗ ಮಿಥುನ ರಾಶಿಯವರು ತಮ್ಮ ಜೇಬಿನಲ್ಲಿ ಇಟ್ಕೊಂಡು ಪ್ರಯಾಣ ಮಾಡಿದ್ರೆ ಒಳ್ಳೆಯದು.
ಇವತ್ತಿನ ದಿನದ ಪಂಚಾಂಗ, ತಿಥಿ ಮತ್ತೆ ದ್ವಾದಶ ರಾಶಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುಜಿಗಳನ್ನ ಕೇಳ್ತಾ ಹೋಗೋಣ. ಗುರುಜಿ, ಇವತ್ತಿನ ದಿನ ಬುಧವಾರದ ಒಂದು ಪಂಚಾಂಗ ತಿಥಿಯನ್ನ ತಿಳಿಸ್ತೀರಾ?
ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರು ತೃತೀಯ ತಿಥಿ, ಶುಕ್ಲ ಪಕ್ಷ, ಧನಿಷ್ಠ ನಕ್ಷತ್ರ ಇರುವಂಥದ್ದು, ವ್ಯಾತಿಪತ ಯೋಗ, ಬುಧವಾರ. ಮತ್ತು ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಸೂರ್ಯೋದಯ ಆದರೆ ಆರು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗ ಅಂತ ನೋಡೋದ್ರೆ ರಾಹುಕಾಲ ಇವತ್ತು ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂದು ಗಂಟೆ ಐವತ್ತೇಳು ನಿಮಿಷ, ಯಮಗಂಡ ಕಾಲ ಎಂಟು ಗಂಟೆ ಹದಿಮೂರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷ, ಗುಳಿಕ ಕಾಲ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ಪಂಚಾಂಗ ಮತ್ತು ತಿಥಿಯನ್ನ ತಿಳಿಸ್ಕೊಟ್ಟಿದ್ರೆ, ಹಾಗೆ ದಿನದ ವಿಶೇಷತೆ ಬುಧವಾರ.
ನೋಡಿ, ಮಾಘ ಮಾಸದ ಬುಧವಾರ ತುಂಬ ವಿಶೇಷ ಆಚರಣೆ ವಿಚಾರವಾಗಿ ಮೊನ್ನೆ ಕಳೆದ ಮಾಸದಲ್ಲಿ ನಾವು ಧನುರ್ಮಾಸ ಕಳೆದ ಮಾಘ ಮಾಸದಲ್ಲಿ ಈಗ ನಡೀತಾ ಇರುವಂಥದ್ದು ಉತ್ತರಾಯಣ ಪುಣ್ಯಕಾಲ ಅಂತಂದರೆ ಒಳ್ಳೆ ಒಳ್ಳೆ ಹಬ್ಬಗಳು ಬರುವಂಥದ್ದು. ಉದಾಹರಣೆಗೆ ಮೊನ್ನೆ ಮಕರ ಸಂಕ್ರಾಂತಿಗಳ ನಂತರ ಮುಂಬರುವಂಥದ್ದು ಮಹಾಶಿವರಾತ್ರಿ. ಈ ರೀತಿ ಆದರೆ ಬುಧವಾರ ಮಹಾವಿಷ್ಣುವಿನ ವಾರ. ಯಾರು ವಿಷ್ಣುವಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ಅಂದರೆ ಈ ಶೇರು ಮಾರ್ಕೆಟು ಈ ರೀತಿ ವ್ಯವಹಾರಗಳನ್ನು ಇಟ್ಕೊಂಡಿರ್ತಾರೋ ವಿಷ್ಣುವಿನ ಆರಾಧನೆ, ವೆಂಕಟೇಶ್ವರ ಸ್ವಾಮಿ ಆರಾಧನೆ ಅಥವಾ ಬುಧ ನವಗ್ರಹದ ಆರಾಧನೆ ಅವರಿಗೆ ಇವತ್ತು ಒಳ್ಳೆಯದಾಗುತ್ತೆ. ಶೇರ್ ಟ್ರೇಡಿಂಗ್ ಮಾಡೋರಿಗೆ ಇವತ್ತು ದಿನ ಚೆನ್ನಾಗಿರುತ್ತೆ.
ಗುರುಜಿ, ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿ.
ವ್ಯಾಯಾಮ ಒಂದು ಹೊಸ ಏನೋ ಒಂದು ಅಳವಡಿಸ್ಕೊಳ್ಳೋದಕ್ಕೆ ಇವತ್ತು ತುಂಬ ಒಳ್ಳೆಯದು. ಪ್ರೀತಿ, ಭರವಸೆ, ನಂಬಿಕೆ, ಸಹಾನುಭೂತಿ, ಆಶಾವಾದ ಇವತ್ತು ನಿಮಗೆ ಧನಾತ್ಮಕ ಭಾವನೆಗಳನ್ನು ಗ್ರಹಿಸಲು ಮಾನಸಿಕ ಪ್ರೋತ್ಸಾಹಿಸುವಂಥ ದಿನ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನಿಮ್ಮ ಒತ್ತಡ ನಿವಾರಿಸಲು ಕುಟುಂಬ ಸದಸ್ಯರ ಜೊತೆ ಬೆಂಬಲ ಪಡೆಯಿರಿ. ಅವರ ಸಹಾಯವನ್ನು ಗೌರವದಿಂದ ಸ್ವೀಕರಿಸಿ. ನಿಮ್ ನೀವು ಭಾವನೆಗಳು ಮತ್ತು ಒತ್ತಡಗಳನ್ನು ಒಳಗೆ ಅದುಮಿಡಬಾರದು.
ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುಧವಾರದ ದಿನ ಭವಿಷ್ಯವನ್ನ ನೋಡಿದ್ವಿ. ಹಾಗೆ ಮುಂದಿನ ರಾಶಿ ಮಿಥುನ ರಾಶಿ.
ಒಂದು ಲಾಭಕರವಾದ ದಿನ. ನೀವು ದೀರ್ಘಕಾಲಿಕ ಅನಾರೋಗ್ಯಕ್ಕೆ ಹುಡ್ ಏನಾದರೂ ಪರಿಹಾರ ಹುಡುಕಲು ಇವತ್ತು ಸಾಧ್ಯವಾಗುತ್ತೆ. ಹ ಹೊಸ ಹಣ ಗಳಿಕೆ ಅವಕಾಶಗಳು ಕೂಡ ಇವತ್ತು ನಿಮಗೆ ಲಾಭ ತಂದುಕೊಡುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಆರೋಗ್ಯವು ಇತರರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುವ ಮೂಲಕ ಅರಳುತ್ತದೆ. ನೀವು ಜೀವನದಲ್ಲಿ ಹಣದ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಆದರೆ ಇಂದು ನೀವು ಹಣದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುವಂಥ ಒಳ್ಳೆಯ ದಿನ.
ಗುರೂಜಿ, ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿನದ ಮಟ್ಟಿಗೆ ಏನಾದರೂ ಒಂದು ಪ ಪರಿಹಾರವನ್ನ ತಿಳಿಸ್ತೀರಾ?
ನೋಡಿ, ಇವತ್ತಿನ ದಿನ ಓಂ ಸೋಮ ಸೋಮಾಯ ನಮಃ ಅಂತ ಒಂದು ಜಪ ಮಾಡಿ ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ಅಷ್ಟು ಪರಿಹಾರ ಮಾಡಿಕೊಂಡ್ರೆ ಸಾಕು.
ಕರ್ಕಾಟಕ ರಾಶಿಯವರು ಇವತ್ತಿನ ದಿನದ ಮಟ್ಟಿಗೆ ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಸಿಂಹ ರಾಶಿ.
ಧ್ಯಾನ ಮತ್ತು ಯೋಗ ಆಧ್ಯಾತ್ಮಿಕ ಭೌತಿಕ ಲಾಭ ಎರಡಕ್ಕೂ ಪ್ರಯೋಜನಕಾರಿಯಾಗಿರುತ್ತೆ. ಕುಟುಂಬದ ಯಾವುದೇ ಸದಸ್ಯರ ಕಾಯಿಲೆ ಬೀಳುವ ಕಾರಣದಿಂದ ನಿಮಗೆ ಆರ್ಥಿಕ ಸ್ವಲ್ಪ ತೊಂದರೆಗೊಳಗಾಗಬಹುದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮ್ಮ ಮುಖದಲ್ಲಿ ನಿರಂತರವಾದ ನಗುವಿನ ಹಾಗೂ ಅಪರಿಚಿತರು ಪರಿಚಯಿತರಂತ ತೋರುವಂಥ ಒಂದು ಒಳ್ಳೆಯ ದಿನ.
ಯೋಜಿತವಲ್ಲದ ಮೂಲಗಳಿಂದ ಹಣದ ಲಾಭ ನಿಮ್ಮ ದಿನವನ್ನು ಇವತ್ತು ಬೆಳಗಿಸುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದಿನ ರಾಶಿ ವಿಚಾರದ ಬಗ್ಗೆ ತಿಳಿಯೋದಕ್ಕೂ ಮುಂಚೆ ನಮಗೆ ಪ್ರಶ್ನಾ ಸಮಯ ಭಾಗದಲ್ಲಿ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆನ ನಾವು ತೆಗೆದುಕೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಬೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಚಂದ್ರಶೇಖರ್.
ಹ್ಞೂ ಓಕೆ.
ಇವರ ಜನ್ಮ ದಿನಾಂಕ ಎರಡು ಒಂದು ಎರಡು ಸಾವಿರದ ಒಂದು.
ಹ್ಞೂ ಹ್ಞೂ
ಹುಟ್ಟಿರುವಂತಹ ಸಮಯ ಎರಡು ಗಂಟೆ ಐವತ್ತು ನಿಮಿಷ ಪಿ ಎಮ್ಗಳಲ್ಲಿ.
ಹ್ಞೂ ಹ್ಞೂ
ಇವರು ಹುಟ್ಟಿರುವಂತಹ ಸ್ಥಳ ಬಂದು ಜೈಪುರ್.
ಓಕೆ.
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಇವರು ಬಿಸ್ನೆಸ್ ಮ್ಯಾನ್ ಅಂತ. ಇವರು ಒಬ್ಬರು ಚಿನ್ನದ ವ್ಯಾಪಾರಿಯಾಗಿದ್ದಾರೆ.
ಹ್ಞೂ
ಅಟ್ ಪ್ರೆಸೆಂಟ್ ಈಗ ಬಿಸ್ನೆಸ್ ಸ್ವಲ್ಪ ಡಲ್ ಆಗಿ ನಡೀತಾ ಇದೆ, ಏನು ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ಚಂದ್ರಶೇಖರ್ ಯಾರೋ ಮಾಹಿತಿ ಕಳಿಸಿದ್ದೀರಾ. ಹುಟ್ಟಿರುವಂಥದ್ದು ಬುಧವಾರ, ಉತ್ತರ ಭಾದ್ರ ನಕ್ಷತ್ರ, ಮೀನರಾಶಿ, ವೃಷಭ ಲಗ್ನ. ಯಾವುದೇ ಒಂದು ಜಾತಕದಲ್ಲಿ ಬಿಸ್ನೆಸ್ ಆಗಿರ್ಬೋದು, ವ್ಯಾಪಾರ ವಹಿವಾಟುಗಳಿಗೆ ನಾವು ದಶಮ ಸ್ಥಾನ, ಹೌಸ್ ಆಫ್ ಜಾಬ್ ಅಂತ ಟೆನ್ ತೌಸಂಡನ್ನ ನೋಡ್ತೀವಿ ಮತ್ತು ದಶಾಂಶ ಕುಂಡ್ಲಿ ಕೂಡ ವಿಶೇಷವಾಗಿ ನೋಡ್ತೀವಿ. ಇವರ ಜಾತಕದಲ್ಲಿ ವೃಷಭ ಲಗ್ನ ಆಗಿರುವಂಥದ್ದು ದಶಮ ಸ್ಥಾನ, ದಶಮಾಧಿಪತಿಯಾದ ಶನೇಶ್ವರ ಗ್ರಹರು ಇಲ್ಲಿ ದಶಮದಲ್ಲೇ ಇರುವಂಥದ್ದು ತುಂಬ ಒಳ್ಳೆಯದು. ಮತ್ತು ಶನಿ ಮತ್ತು ಶುಕ್ರರ ಪರಿವರ್ತನೆ ಯೋಗ ಇವರ ಜಾತಕದಲ್ಲಿರುವಂಥದ್ದು ತುಂಬ ಒಳ್ಳೆಯ ಯೋಗ ಇಲ್ಲಿ ತೋರಿಸ್ತಾ ಇದೆ ಇವರ ಒಂದು ಜಾತಕದ ಪ್ರಕಾರದಲ್ಲಿ. ಆದರೆ ನಾವು ಯಾವುದೇ ಒಂದು ಒಳ್ಳೆಯ ಯೋಗಗಳಿರಲಿ, ಅವರ ಒಂದು ಜಾತಕದಲ್ಲಿ ಒಳ್ಳೆಯ ಅವಕಾಶಗಳಿದ್ರೂ ಕೂಡ ಅದು ಫಲಿತ ಆಗಬೇಕಲ್ವ. ಸೊ ಆ ಫಲಿತ ಆಗೋ ವಿಚಾರದಲ್ಲಿ ನಾವು ಬಹುಮುಖ್ಯವಾಗಿ ಒಂದು ದಶ ಮತ್ತು ಅಂತರ್ದಶಗಳನ್ನು ತಗೊತೀವಿ. ಆದರೆ ದಶ ನಡೀತಿರೋದ್ರಿಂದ ಕೇತು ಮಹಾದಶೆ ನಡೀತಿದೆ. ಕೆ ಯಾವುದೇ ಒಂದು ರಾಹು ಕೇತು ದಶಗಳಲ್ಲಿ ವಿಶೇಷವಾಗಿ ರಾಹು ದಶೆ ಎಲ್ಲನೂ ಕೊಟ್ಟರೆ ಕೇತು ದಶೆ ಎಲ್ಲನೂ ಪಡ್ಕೊಳ್ಳುತ್ತೆ, ಕಿತ್ಕೊಳ್ಳುತ್ತೆ ಅಂತ. ಅಂದರೆ ಅದರ ಅರ್ಥ ಏನಂದರೆ ಇದೊಂದು ಪಾಪಗ್ರಹ ದಶ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸ್ವಲ್ಪ ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೇತು ಗ್ರಹ ದಶೆ ನಡೀತಾ ಇರೋದ್ರಿಂದ ಅದು ಇನ್ನೂ ಎರಡು ಸಾವಿರದ ಮೂವತ್ತರವರೆಗೂ ಇರುತ್ತೆ. ಅಲ್ಲಿವರೆಗೂ ಕೆಟ್ಟದಿರುತ್ತಂತಲ್ಲ, ಅದರಲ್ಲಿ ಅಂತರ್ದಶೆ ಕೂಡ ಸ್ವಲ್ಪ ಮೀಡಿಯಮ್ ಆಗಿದೆ. ಆದರೆ ಬರುವಂಥ ಜೂನ್ ಎರಡು ಸಾವಿರದ ಇಪ್ಪತ್ತಾರರಿಂದ ಶುಕ್ರ ಅಂತರ್ದಶೆ ನಡೀತಾ ಇರೋದ್ರಿಂದ ಇವರು ಚಿನ್ನದ ವ್ಯಾಪಾರಿ ಅಂತ ತಾವು ಹೇಳಿದ್ರಿ. ಗುರು ಮತ್ತು ಶುಕ್ರ ಚೆನ್ನಾಗಿದ್ರೆ ಚಿನ್ನ ತುಂಬ ಚೆನ್ನಾಗಿ ಬರುತ್ತೆ ಯಾವುದೇ ಒಂದು ವ್ಯಾಪಾರಸ್ಥರಿಗೆ. ಸೊ ಆ ರೀತಿ ಇರೋದ್ರಿಂದ ಇವರಿಗೆ ಜೂನ್ವರೆಗೂ ಕಾಯಿರಿ ಚಂದ್ರಶೇಖರ್ ಅವರ ವಿಚಾರದಲ್ಲಿ, ಮುಂದೆ ಚೆನ್ನಾಗಾಗುತ್ತೆ. ಕೇತುಗೆ ಸಂಬಂಧಪಟ್ಟಂಥ ಪರಿಹಾರಗಳು ದಿನನಿತ್ಯ ನೀವು ಏನಾದರೂ ಒಂದು ಸ್ನಾನ ಮಾಡ್ತಾರಲ್ಲ, ಬಕೀಟಲ್ಲಿ ಒಂದು ಹನಿ ಒಂದು ಒಂದಿಷ್ಟು ಚಿಟಿಕೆಯಷ್ಟು ಕೇಸರಿಯನ್ನು ಹಾಕ್ಬೋದು ಅಥವಾ ಹಳದಿಯನ್ನು ಹಾಕೋದ್ರಿಂದನೂ ನೆಗೆಟಿವ್ ದೂರ ಆಗುತ್ತೆ. ಮತ್ತು ಆದಷ್ಟು ಏನಾಗುತ್ತೆ ಅಂದರೆ ತುಂಬ ಮುಖ್ಯವಾಗಿ ಪ್ರತಿಯೊಂದು ದಿನ ಓಂ ಕೇಂ ಕೇತುವೇ ನಮಃ ಅಂತ ಜಪ ಮಾಡುವಂಥದ್ದು, ಅಥವಾ ನಿಮ್ಮ ಮನೆಗೆ ಹತ್ತಿರ ಇರುವಂಥ ನವಗ್ರಹ ದೇವಸ್ಥಾನದಲ್ಲಿ ಕೇತು ಸ್ಥಿತ ನವಗ್ರಹ ಇರುತ್ತಲ್ಲ, ಅಲ್ಲಿ ಇವರು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಶಕ್ತಿ ಅನುಸಾರವಾಗಿ ಹುರುಳಿಕಾಳನ್ನು ಅಲ್ಲಿ ಇಟ್ಟು ಮೂರು ಅಪ್ರದಕ್ಷಿಣೆ ಹಾಕಿ ಓಂ ಕೇಂ ಕೇತುವೇ ನಮಃ ಅಂತ ಜಪ ಮಾಡೋದ್ರಿಂದ ಕೇತು ದಶೆ ಇರುವಂಥ ನೆಗೆಟಿವ್ ಎಫೆಕ್ಟ್ ತಗ್ಗುತ್ತೆ, ಬಿಸ್ನೆಸ್ಸಲ್ಲಿ ಚೆನ್ನಾಗಾಗುತ್ತೆ.
ಹ್ಮ್
ಜೂನ್ ನಂತರ ಇನ್ನೂ ಇಂಪ್ರೂವ್ಮೆಂಟ್ ಕಾಣ್ತೀರಾ. ಎರಡು ಸಾವಿರದ ಮೂವತ್ತರವರೆಗೂ ಸಾಧಾರಣ ಸಮಯ. ಮುಂಬರುವ ದಶಾಭುಕ್ತಿಗಳಲ್ಲಿ ಶುಕ್ರ ಮಹಾದಶೆ ಇಪ್ಪತ್ತು ವರ್ಷ ಇರುತ್ತೆ. ಆ ಸಮಯದಲ್ಲಿ ಇವ್ರಿಗೆ ಎಕ್ಸಲೆಂಟ್ ಆಗಿರುವಂಥ ಟೈಮಿಂಗು. ಈಗ ಸದ್ಯಕ್ಕೆ ಇಷ್ಟು ಪರಿಹಾರ ಮಾಡಿಕೊಂಡ್ರೆ ಸಾಕು.
ಸೊ ಚಂದ್ರಶೇಖರ್ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡಿದ್ದಾರೆ. ಪರಿಹಾರ ಭಾಗವಾಗಿ ಎಲ್ಲದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ, ನಾವು ಕನ್ಯಾ ರಾಶಿಯವರಿಗೆ ಒಂದು ದಿನ ಭವಿಷ್ಯವನ್ನ ನೋಡಿದ್ವಿ, ಮುಂದುವರಿಸೋಣ. ತುಲಾ ರಾಶಿ.
ಕಳೆದ ಉದ್ಯಮಗಳಲ್ಲಿ ಯಶಸ್ಸು ಮತ್ತು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಹೊಸ ಹಣ ಗಳಿಕೆ ಅವಕಾಶಗಳು ನಿಮಗೆ ಲಾಭದಾಯಕವಾಗಿದೆ. ಈ ವಿಚಾರದಲ್ಲಿ ಹೆಚ್ಚಿನ ಇವತ್ತು ಅನುಕೂಲತೆಗಳು ಹೆಚ್ಚಾಗಿರುತ್ತೆ.
ತುಲಾರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವಿಶೇಷವಾಗಿ ಹೃದಯ ರೋಗಿಗಳು ಸ್ವಲ್ಪ ಕಾಫಿ ಬಗ್ಗೆ ಎಚ್ಚರಿಕೆ ಇರಬೇಕು. ಇವತ್ತು ನಿಮ್ಮ ಕಚೇರಿಯ ಸಹೋದ್ಯೋಗಿ ನಿಮ್ಮ ಅಮೂಲ್ಯವಾದ ವಸ್ತುವನ್ನು ಕದಿಯಬಹುದು, ಅದ್ರ ಬಗ್ಗೆ ಗಮನದಿಂದಿರಿ.
ಹಾಗೆ ಮುಂದಿನ ರಾಶಿ ಧನುರ್ರಾಶಿ.
ನಿಮ್ಮ ಆಸಕ್ತಿಗಳು ಮುಂದುವರಿಸಲು ಅಥವಾ ನಿಮ್ಮ ತುಂಬ ಆನಂದಿಸುವ ಕೆಲಸಗಳನ್ನು ಮಾಡಲು ಇವತ್ತು ನೀವು ಹೆಚ್ಚು ಸಮಯ ವ್ಯಯಿಸ್ತೀರಾ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಅತ್ಯಂತ ಪ್ರಭಾವಿ ಜನರ ಬೆಂಬಲ ನಿಮಗೆ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ವ್ಯಾಪಾರದಲ್ಲಿ ಪ್ರಯೋಜನ ಇಂದು ನಿಮಗೆ ಅನೇಕ ವ್ಯಾಪಾರಿಗಳ ಮುಖದ ಮೇಲೆ ಸಂತೋಷವನ್ನು ತರಬಹುದು.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ನೀವು ಜೀವನವನ್ನು ಸಂತೋಷದಿಂದ ಅನುಭವಿಸಲು ಸಿದ್ಧವಾಗುತ್ತಿದ್ದ ಹಾಗೆ ನಿಮ್ಮ ಸಂತೋಷ ಮತ್ತು ಆನಂದಮಯವಾದ ದಿನ. ನೀವು ಇಂದು ನೀಡಲಾದ ಹೂಡಿಕೆ ಯೋಜನೆಗಳ ಬಗ್ಗೆ ಹೆಚ್ಚಾಗಿ ಚೆನ್ನಾಗಿ ಆಲೋಚಿಸಿ ಹೂಡಿಕೆ ಮಾಡಿದ್ರೆ ಒಳ್ಳೆಯದು.
ಕುಂಭರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನಿಮ್ಮ ಭರವಸೆ ಒಂದು ಸಮೃದ್ಧ, ಸೂಕ್ಷ್ಮ, ಪರಿಮಳಯುಕ್ತ ಹಾಗೂ ಬೆರಗುಗೊಳಿಸುವ ಹೂವಿನ ಹಾಗೆ ಅರಳುತ್ತದೆ ಇವತ್ತು. ಸಣ್ಣ ಉದ್ಯೋಗಿಗಳು ಮಾಡುವ ಜನರು ಕೂಡ ಇವತ್ತು ಹೆಚ್ಚು ಖುಷಿಯನ್ನು ಅನುಭವಿಸ್ತೀರ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ಕೆಲವೊಂದು ರಾಶಿಗಳಿಗೆ ಪರಿಹಾರ ಭಾಗವಾಗಿ ಗುರೂಜಿಗಳು ಏನ್ ತಿಳಿಸಿದ್ದಾರೆ ಅದನ್ನ ಮಾಡ್ಕೊಳ್ಳಿ. ಗುರೂಜಿ, ಪ್ರಶ್ನಾ ಸಮಯ ಭಾಗ. ಈಗ ಮತ್ತೊಂದು ಪ್ರಶ್ನೆ ಇದೆ, ತಗೊಳ್ಳೋಣ.
ಖಂಡಿತ.
ಇವರ ಹೆಸರು ಮೋನಿಶಾ ಗುರೂಜಿ.
ಹ್ಞೂ ಹ್ಞೂ
ಇವರು ತಮ್ಮ ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ, ಹದಿಮೂರು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟು, ಏಯ್ಟಿ ಏಯ್ಟ್.
ಓಕೆ ಓಕೆ
ಜನ್ಮ ಸಮಯ ಬಂದು ಎರಡು ಗಂಟೆ ಐವತ್ತೆರಡು ನಿಮಿಷ ಬೆಳಗ್ಗಿನ ಜಾವ, ಲೈಕ್ ಅಂದರೆ ಮಧ್ಯರಾತ್ರಿನೇ ಬರುತ್ತೆ ಅದು.
ಹ್ಞೂ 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 ಹ್ಞೂ
ಹುಟ್ಟಿರುವಂಥ ಸ್ಥಳ ರಾಯಚೂರು ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ಓಕೆ
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಮೊದಲನೇ ಮ್ಯಾರೇಜ್ ಸ್ವಲ್ಪ ಇಶ್ಯೂಸ್ ಆಗಿ ಡಿವೋರ್ಸ್ ಆಗಿದೆ, ಈಗ ಸೆಕೆಂಡ್ ಮ್ಯಾರೇಜ್ಗೆ ಪ್ರಯತ್ನ ಪಡ್ತಾ ಇದ್ದೀವಿ, ಆಗಬಹುದಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ನೋಡಿ, ಪ್ರಶ್ನೆ ಕಳಿಸಿರೋ ವಿಚಾರವಾಗಿ ಕನ್ಯಾ ಲಗ್ನ, ಮೂಲ ನಕ್ಷತ್ರ, ಧನುರ್ರಾಶಿ. ಯಾವಾಗಲೂ ಮ ಯಾವುದೇ ಒಂದು ಮ ಮದುವೆ ದಾಂಪತ್ಯ ಸಂಬಂಧದಲ್ಲಿ ಸಪ್ತಮ ಭಾವ ಬಹಳ ಮುಖ್ಯವಾಗುತ್ತೆ. ಸಪ್ತಮ, ಚತುರ್ಥ, ದ್ವಿತೀಯ ಭಾವ ಚೆನ್ನಾಗಿರಬೇಕು. ಅದರ ಜೊತೆಯಲ್ಲಿ ನವಾಂಶ ಕುಂಡಲಿ ಚೆನ್ನಾಗಿರಬೇಕು. ಜಾತಕದಲ್ಲಿ ಸಪ್ತಮಾಧಿಪತಿ ಷಷ್ಠ ಭಾವದಲ್ಲಿ ಅಲ್ಲಿಂದ ವ್ಯಯ ಭಾವಕ್ಕೆ ಹೋಗಿರೋದ್ರಿಂದ ಅಡಚಣೆಗಳು ಜಾಸ್ತಿ ಅಂತ ಹೇಳ್ತೀವಿ. ಸಪ್ತಮದಲ್ಲಿ ಕುಜ ಇವ್ರ ಜಾತಕದಲ್ಲಿದೆ, ಷಷ್ಠ ಭಾವದಲ್ಲಿ ರಾಹು ಇದೆ. ಸಪ್ತಮ ಕುಜ ಏನಾಗುತ್ತೆ ಅಂದರೆ ಕುಜದೋಷ ನೀಡುವಂಥದ್ದು. ಮತ್ತು ಆರನೇ ಮನೆ ರಾಹು ಕೂಡ ಇವರಿಗೆ ಸಮಸ್ಯೆಯನ್ನು ಕೊಟ್ಟಿರುವಂಥದ್ದು. ನವಾಂಶದಲ್ಲಿ ಕೂಡ ಸಮಸ್ಯೆ ಇದೆ. ದಶಾಭುಕ್ತಿ ಚಂದ್ರದಶೆ ಮತ್ತು ಕೇತುಭುಕ್ತಿ ನಡೀತಾ ಇರೋದ್ರಿಂದ ಇವ್ರ ಮ್ಯಾರೇಜ್ ಬ್ರೇಕಪ್ ಆಗಿ ಸೆಕೆಂಡ್ ಮ್ಯಾರೇಜ್ಗೆ, ದ್ವಿತೀಯ ಮ್ಯಾರೇಜ್ಗೆ ನಾವು ನೋಡುವಂಥದ್ದು ಜ್ಯೋತಿಷ್ ಶಾಸ್ತ್ರದಲ್ಲಿ ಒಂಬತ್ತನೇ ಭಾವ. ಒಂಬತ್ತನೇ ಭಾವ ಅಧಿಪತಿ ಕುಜ ಕೂಡ ಇಲ್ಲಿ ಸಪೋರ್ಟಿವ್ ಆಗಿ ತುಂಬ ಚೆನ್ನಾಗಿ ಶುಕ್ರನ ಜೊತೆಗೆ ಅನುಕೂಲಕರ ಪರಿಸ್ಥಿತಿಯಲ್ಲಿ ಕೂತಿದ್ದಾನೆ. ಆದರೆ ಇವರು ಮೊದಲೇ ಮ್ಯಾರೇಜ್ ಏನು ಕ್ಲಿಯರ್ ಆಗಿದೆ ಅಂತ ಸ್ಟೇಟಸ್ ಹೇಳಿಲ್ಲ ಅನಿಸುತ್ತೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತೇಳು ಜನವರಿಯಿಂದ ಇವರಿಗೆ ಬರುವಂಥ ಒಂದು ಗುರುಬಲ ಇವರಿಗೆ ಸೆಕೆಂಡ್ ಮ್ಯಾರೇಜ್ನ ತಂದು ಕೊಡುತ್ತೆ.
ಆದರೂ ಒಂಬತ್ತನೇ ಮನೆಯಲ್ಲಿ ರಾಹು ಕೇತು ಆಕ್ಸೆಸಲ್ಲಿರೋದ್ರಿಂದ ಅಲ್ಲೂ ಕೂಡ ಬ್ರೇಕ್ ಆಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಇವರು ನುರಿತ ಜ್ಯೋತಿಷರಲ್ಲಿ ಇವರು ಜಾತಕ ವಿಶ್ಲೇಷಣೆ ಮಾಡಿಸ್ಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯತೆ ಹೊಂದುತ್ತೆ. ಮತ್ತು ಮದುವೆ ಹೊಂದಾಣಿಕೆ ಮಾಡಬೇಕು, ಮತ್ತು ತಕ್ಕ ದೋಷದ ಪರಿಹಾರ ಮಾಡ್ಕೊಂಡು ಮದುವೆ ಮಾಡಿಕೊಂಡ್ರೆ ಎರಡನೇ ಮ್ಯಾರೇಜ್ ನಿಲ್ಲುತ್ತೆ, ಇಲ್ಲ ಅಲ್ಲೂ ಕೂಡ ಬ್ರೇಕ್ ಆಗುವಂಥ ಚಾನ್ಸಸ್ ಇವ್ರಿಗೆ ತುಂಬ ಇರುತ್ತೆ.
ಸೊ ನಮಗೆ ಪ್ರಶ್ನೆಯನ್ನು ಕಳುಹಿಸಿದಂತಹ ಮೋನಿಶಾ ಅವರು ಇವತ್ತಿನ ಸಂಚಿಕೆ ವೀಕ್ಷಿಸಿದ್ರೆ ನೀವು ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ಗುರೂಜಿಗಳು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ನಿಮ್ಮ ಒಂದು ಸೆಕೆಂಡ್ ಮ್ಯಾರೇಜ್ಗೆ ಗುರುಬಲದ ನಂತರ ನಿಮಗೆ ಆಗುತ್ತೆ. ಪರಿಹಾರ ಭಾಗವಾಗಿ ಏನು ತಿಳಿಸಿದ್ದಾರೆ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಮಿಥುನ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಕಂಪ್ಲೀಟ್ ಮಾಸ ಭವಿಷ್ಯ ಹೇಗಿರುತ್ತೆ, ಪರಿಹಾರ ಏನು ಮಾಡ್ಕೊಳ್ಬೇಕು, ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಸಹ ಉತ್ತರವನ್ನು ನೀಡಿದ್ದೀರಾ. ಹಾಗೆ ಇವತ್ತಿನ ದಿನದ ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.